ಹಲೋ,
ನಿಮ್ಮ ಅಭಿಮಾನಿ ಅಣ್ಣ.
ಲಾನ್ ಲಲ್ಲಿ.
ಟೆಂಪಲ್ ನೋಡೋಣ ಬನ್ನಿ. ಘಾಟಿಗಳನ್ನ ನೋಡೋಕೆ ಒಳಗಡೆ ರೋಡ್ ಇದೆ, ರಹಸ್ಯವಾದ ದಾರಿ. ನಮ್ಗೆ ಚೇಂಜ್ ಆಗಿ ಇವಾಗ ಒಂದು Falls ಹತ್ರ ಹೋಗ್ತಿದೀವಿ. ಅದು ಈ ಫಾರು ಕೂಡ ಎಕ್ಸ್ಪ್ಲೋರ್ ಮಾಡಿಲ್ದಿರುವಂತ ಜಾಗಕ್ಕೆ ನಾವೀಗ ಬಂದಿದೀವಿ. ಇದು
ನಮಸ್ಕಾರ.
ಹಲೋ ಹೇ ಗಾಯ್ಸ್, ಅಲ್ಲಿ ಇಲ್ಲಿ ಎಕ್ಸ್ಪ್ಲೋರ್ ಮಾಡಿ ಸಾಕಾಗೋಯ್ತು. ಅಂಡ್ ಇವತ್ತು ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಶಿರಡಿ ಘಾಟಿ, ಅಲ್ಲಿರುವಂತಹ ಗಡಿ ದೇವಸ್ಥಾನಕ್ಕೆ ನಾವು ಇವತ್ತು ಹೋಗ್ತಾ ಇದೀವಿ. ತುಂಬಾ ದಿನ ಆಗಿತ್ತು ಎಲ್ಲಿಗೂ ಹೋಗಿರ್ಲಿಲ್ಲ, ಯಾವ ಪ್ಲೇಸಸ್ಗೂ ಹೋಗಿರ್ಲಿಲ್ಲ. ನನ್ ಓಲ್ಡ್ ಅಕೌಂಟ್ ಡಿಲೀಟ್ ಆದಾಗಿಂದ ಹಂಗಾಗಿ ಅದೇ ಫೀಲ್ ಅಲ್ಲಿ ಇವತ್ತು ಗಡಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಫುಲ್ ಚಿಲ್ ಮಾಡೋಣ, ಫುಲ್ ದೇವ್ರ ಭಕ್ತಿ, ಸ್ವಾಮಿ ದೇವ್ರ, ಸ್ವಾಮಿ ದೇವ್ರ.
ಅಕಟಕಟಾನಂದ ಗಿಲ್ಬಜಂಗ್ ಗುಮ್ಮೇಶ್ವರ ಗುಮ್ ಗುಮ್ ಸ್ವಾಹಾ.
ಇದ್ರಲ್ಲಿ ಮಾರ್ನಳ್ಳಿ ಸಿಗುತ್ತೆ, ಮಾರ್ನಳ್ಳಿ ನೆಟ್ವರ್ಕ್ ಇದೆ.
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ.
ನೀವು ಯಾವ ಊರವರು?
ಲಲ್ಲಿಯರಪ್ಪ ಲಾನ್ ಲಲ್ಲಿ.
ಹಿಂಗೆ ಘಾಟಿ ಹತ್ರ ಬಂದ್ವಿ. ಘಾಟಿಗೆ ಬರೋ ರೋಡಲ್ಲಿ ಮಾರ್ನಹಳ್ಳಿ ಅಂತ ಒಂದ್ ಊರ್ ಹತ್ರ ಇಲ್ಲೊಂದ್ ಟೆಂಪಲ್ ಕಾಣ್ತು, ರಾಮಂದು ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ನಿಲ್ಲಿಸ್ದು ಟೆಂಪಲ್ ನೋಡೋಣ ಬನ್ನಿ. ಘಾಟಿಗಳನ್ನ ನೋಡೋಕೆ ತುಂಬಾ ಖುಷಿ ಆಗುತ್ತೆ, ಬಟ್ ಘಾಟಿಲಿ ಗಾಡಿ ಓಡ್ಸೋಕೆ ಅಷ್ಟೇ ರಿಸ್ಕ್ ಇರುತ್ತೆ. ಪಾಪ ಲಾರಿ ಅವರು ಎಷ್ಟು ಕಷ್ಟಪಟ್ಟು ಗಾಡಿ ಓಡಿಸ್ತಾರೆ ಅಂದ್ರೆ, ಪಾಪ ಒಂದ್ ನಿಮಿಷ ಒಂದು ಸೆಕೆಂಡ್ ಕೂಡ ಆ ಕಡೆ ಈ ಕಡೆ ಯಾಮಾರಿದ್ರು ಏನೇನೋ ಆಗೋಗ್ಬಿಡುತ್ತೆ. ಆದ್ರೂ ಡ್ರೈವರ್ಗಳಿಗೆ ಹ್ಯಾಟ್ಸ್ ಆಫ್ ಗಳನ್ನ ಹೇಳಲೇಬೇಕು.
ಡ್ರೈವರ, ನೀ ನನ್ನ ಲವ್ವರ.
ನಮ್ ದೊಡ್ಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪಲ್ಲ.
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಫೋನ್ ಎತ್ಕೊಂಡ್ ನೋಡು, ನಮ್ಮನ್ನಕ್ಕೆ ನಮ್ ದೊಡ್ಡಪ್ಪನ ಏನ ಮಾಡಿ ಸಾಯಾಕ್ಬಿಟ್ಟ ಅನ್ಕಂಡ್ರಿ ಇವನು. ಸಾಯಾಕ್ಬಿಟ್ಟವನೇ ನಮ್ ದೊಡ್ಡಪ್ಪನ್ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ್ ಇವನು. ಇವನ್ ಯಾರೋ ನಮ್ಮ ದೊಡ್ಡಪ್ಪನ್ ಸಾಯಾಕ್ಬಿಟ್ಟವನೇ, ಸಾಯಾಕ್ಬಿಟ್ಟವನೇ, ಸಾಯಾಕ್ಬಿಟ್ಟವನ್ ಕಣ್ರಿ.
Hello hey guys, ಒಂದು ಸಣ್ಣ ಬದಲಾವಣೆ ಏನಂದ್ರೆ ಅಲ್ಲಿ ಘಾಟಿಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತಂತೆ, ಕಾರಣಾಂತರಗಳಿಂದ ಅಲ್ಲಿ ರೋಡ್ ಏನೋ ರೆಡಿ ಮಾಡ್ತಾ ಇದ್ರು. ಸೊ ಹಂಗಾಗಿ ಅಲ್ಲಿಗೆ ಹೋಗಕ್ ಆಗ್ಲಿಲ್ಲ. ಅಂಡ್ ಹಂಗಾಗೇನೆ ಏನು ಒಂದು ಒಳಗಡೆ ರೋಡ್ ಇದೆ, ರಹಸ್ಯವಾದ ದಾರಿ.
ಒಂದು ರಹಸ್ಯವಾದ ದಾರಿ ಕಾಣಿಸ್ತಿದೆಯಲ್ಲ, ಅದು
ಆ ದಾರಿಲಿ ಹೋಗ್ತಾ ಇದೀವಿ. ಅಂದ್ರೆ ಸಕಲೇಶ್ಪುರ ದಾರಿ ಆರ್ಲೆಯಿಂದ ಹೋಗ್ಬೋದು, ಆ ಮಾರ್ನಹಳ್ಳಿಯಿಂದ ಒಳಗಡೆ ಹೋಗ್ಬೇಕಾಗಿರೋ ರೋಡ್ ಇದು. ಅಂಡ್ ಆ ರೋಡಲ್ಲಿ ಇವಾಗ ಹೋಗ್ತಾ ಇದೀವಿ. ನೋಡೋಣ, ರೋಡ್ ಮಾತ್ರ ಪೀಸ್ಫುಲ್ ಆಗಿದೆ ನೋಡಿ.
ಈ ಏರಿಯಾ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಖರಾಬು. ನಕ್ರ ಏನನ ಮಾಡಿದ್ರೆ ಕೆಳಗೆ ಸೀಲ್ ಮಾಡ್ಬಿಡ್ತಾರೆ, ಹುಷಾರ್.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ.
ಯಾರಿಗೂ ಗೊತ್ತಿಲ್ಲ, ಇಲ್ಲಿನ ಲೋಕಲ್ಸ್ ಗಳಿಗೆ ಮಾತ್ರ ಈ ಜಾಗ ಗೊತ್ತಿರೋದು. ಇದು Falls ನ ಎಂಟ್ರಿ ಜಾಗ. ಆ ಕಡೆಯಿಂದ ಬಂದಿದ್ ನೀರು ಈ ಸೈಡ್ ಇಂದ ಬಂದ್ಬಿಟ್ಟು ಮೇಲಿಂದ ಬಂಡೆಯಿಂದ ಕೆಳಗಡೆಗೆ ಹರಿಯುತ್ತೆ. ಆಲ್ರೆಡಿ ಯಾರೋ ಕಿರ್ಚಾಡ್ತಾ ಇದಾರೆ, ಯಾರೋ ಬಂದಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಬೈಕ್ ಗಳು ನಿಂತಿದ್ವು ಎರಡ್ ಮೂರು, ಯಾರಾದ್ರೂ ಬಂದಿರ್ತಾರೆ. ಬಟ್ ಬಂದಿದ್ರೆ ಅವ್ರು ಲೋಕಲ್ಸ್ ಅವರೇ ಆಗಿರ್ತಾರೆ, ಹೊರಗಡೆಯಿಂದ ಬಂದಿರೋ ಚಾನ್ಸ್ ಇಲ್ಲ. ಯಾಕಂದ್ರೆ ಲೋಕಲ್ಸ್ ಅವ್ರಿಗೆ ಬಿಟ್ಬಿಟ್ಟು ಬೇರೆ ಯಾರಿಗೂ ಈ ಜಾಗ ಗೊತ್ತಿಲ್ಲ, ಯಾರು ಕೂಡ ಎಕ್ಸ್ಪ್ಲೋರ್ ಮಾಡಿಲ್ಲ. ಯಾರು ಕೂಡ ಎಕ್ಸ್ಪ್ಲೋರ್ ಮಾಡಿಲ್ದಿರುವಂತ ಜಾಗಕ್ಕೆ ನಾವೀಗ ಬಂದಿದೀವಿ. ಇದಕ್ಕೆ ಏನ್ ಹೆಸರು ಹೇಳ್ತಾರೆ ಅಂದ್ರೆ ಮಾರ್ನಳ್ಳಿ Falls. ಮೇಲಿಂದ ಕಾಣ್ತಿರೋ ವ್ಯೂ ಇದು. ಬಾಯ್ಸ್ ಎಲ್ಲ ಬಂದ್ ಮುಂಚೆನೆ ಬಂದು ಆಟ ಆಡ್ತಿದಾರೆ, ಸೈಕಾಗಿ ಆಟ ಆಡ್ತಿದಾರೆ. ಇನ್ನೂ ಸ್ವಲ್ಪ ಜನ ಆರಾಮಾಗಿ ಮುಂದ್ ಮೇಲ್ ಕುತ್ಕೊಂಡು ಪೀಸ್ ಆಗಿ ಅವ್ರು ಆಟ ಆಡೋದನ್ನ ನೋಡ್ತಾ ಇದಾರೆ ಅಂಡ್ ಇಳ್ದಿದ್ದಾರೆ ಅಂತ ಅನ್ಕೋತೀನಿ. ಅಂಡ್ Falls ಇದು. ಬೇಸಿಗೆಗಾಲ ಶುರು ಆಯ್ತು ಅಂದ್ರೆ ಎಷ್ಟೋ ಊರುಗಳಲ್ಲಿ ಕುಡಿಯೋಕ್ ನೀರೇ ಸಿಗಲ್ಲ. ಎಲ್ಲಿಂದಲ್ಲಿಂದ ನಾವು ಹುಡ್ಕೊಂಡು ಹೋಗ್ಬಿಟ್ಟು ನೀರ್ನ ತಂದ್ಬಿಟ್ಟು ಕುಡಿತಾ ಇರ್ತಾರೆ. ಆದ್ರೆ ನಮ್ಗೆ ಆಟ ಆಡೋಕೆ, ಎಂಜಾಯ್ ಮಾಡೋಕೆ ಎಲ್ಲ ಕೂಡ ನೀರು ಒದಗಿಸ್ಕೊಡುತ್ತೆ ಈ ಮಲೆನಾಡು. ಹಾಯ್, ನಮ್ಗಿಂತ ಮುಂಚೆ ಬಂದಂತ ಹುಡುಗರು ಇವಾಗ ಕಬಡ್ಡಿ ಆಡೋಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಕಬಡ್ಡಿ ಕಬಡ್ಡಿ ಹೆವಿ ಕಬಡ್ಡಿ. ನೆಕ್ಸ್ಟ್ ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye, see you.